ಬಂದು ನಿಂತದ್ದು ಕಾಮ್ಯಕವನ.
ಆ.
ಮೇಲಾಗಿ ಪಾಂಡವರಿದ್ದ ತಾಣ ಹೇಳಲಿಕ್ಕೆ ಅನುಮಾನ ಇಲ್ಲ. ಓ, ಆ ಬದಿ ಒಂದು ಗುಡಿಸಲು ಕಾಣ್ತಾ ಉಂಟು.
ಆ.
ಈ ಬದಿ ನೋಡಿದ್ರೆ ಎಷ್ಟು ಬಳ್ಳಿ ಗಿಡಗಳೆಲ್ಲ ಸತ್ತೋಗಿದೆ.
ಆ.
ಅಂದ್ರೆ ಗಡ್ಡೆಗೆಣಸು ಬಿಡುವಂತ ಕೆಲವು ಬಳ್ಳಿ ಎಲ್ಲ ಸತ್ತೋಗಿದೆ.
ಹ್ಮ್.
ಪಾಪ ಹೊಟ್ಟೆಗಿಲ್ಲ, ಎಲ್ಲ ಕಿತ್ಕೊಂಡು ಅವರ ಪರಿಸ್ಥಿತಿ ಯಾರಿಗೂ ಬೇಡ.
ಆ.
ಹಾಗಾಗಿ ಅವರಿದ್ದ ತಾಣವೇ ಮನೆ ಬಾಗಿಲಿಗೆ ಬಂದವ್ರನ್ನ ಮಾತಾಡಿಸುವ ಒಂದು ಗೌರವದ ಲಕ್ಷಣ ಹೇಗುಂಟು ಅಂತ ನೋಡುವ ಸಂಸ್ಕಾರ.
ಹ್ಮ್. ಆ.
ಯಾರೋ ಮನೆ ಹೊರಗೆ ಮಾತಾಡ್ತಾ ಹಾಗೆ ಸ್ವಾಮಿ, ಕೊಡುವವರೊಂದಿದ್ದಾರೆ ಅಂತಾದ್ರೆ ಮನೆ ಬಾಗಿಲಿಗೆ ಬರುವವರ ಸಂಖ್ಯೆಗೇನು ಕಡಿಮೆ ಉಂಟಾ?
ಹ್ಮ್. ಆ. ಹ್ಮ್. ಹ್ಮ್.
ಅವರಿಗೆ ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ.
ಆ.
ನಮ್ಮ ತಲೆ ಬಿಸಿ ನಮಗೆ.
ಇವು ಸಾಯಲು ಇವ ನಮ್ಮ ಬೇಡವರು ಮಾಡ್ಬಿಟ್ನಲ್ಲ.
ಸಾಲೆ ಬೇರೆ, ಸಾಲೆ ಬೇರೆ ಆಯ್ತು.
ಅಲ್ಲಲ್ಲ, ಎಂಥದ್ದು ಕೊಡುವವರಿದ್ರೆ ಸೋಮವಾರ ಅಂತಿಲ್ಲ, ಮಂಗಳವಾರ ಅಂತ, ಯಾವ ವಾರ ಆದ್ರೂ ಅಷ್ಟೇ.
ಹಾ. ಶನಿವಾರ ಅಂತಿಲ್ಲ. ಹಾ.
ಯಾವುದೇ ತಲೆ ಸರಿ ಇದ್ದ ಬೇಡುವವನು ಭೀಮ ಇದ್ದಲ್ಲಿ ಬರ್ಲಿಕ್ಕಿಲ್ಲ.
ಯಾಕೆ?
ಯಾಕೆಂದ್ರೆ ಇವನಂತ ಹೊಟ್ಟೆ ಪಾಕ, ಅದರಲ್ಲೂ ಈ ಬೆಟ್ಟದಲ್ಲಿ ಒಂದು ಒಪ್ಪತ್ತು ಉಂಡ್ಕಂಡೇ ಇದ್ದದ್ದಮ್ಮ. ಬೇಡುವವರು ಬಂದಿದ್ರು ಅಂತ ಗೊತ್ತಾದ್ರೆ ಹೋಗ ಅವರು ಜೋಳಿಗೆಗೆ ಕೈ ಹಾಕಿ ಇದ್ದದ್ದಷ್ಟು ಕಿತ್ಕೊಂಡು ಇವನೇ ತಿಂದ್ರು ತಿಂದ.
ಹಾ.
ಆ ಬೇಡುವವನಿಗೆ ಬೇಡಿದ್ದನ್ನು ಇಟ್ಕೊಳ್ಳುವ ಪರಿಸ್ಥಿತಿನೂ ಇಲ್ಲ ಅಂತ ಮಾಡಿದ್ರು ಮಾಡ್ದ ಇವ.
ಹಾ.
ಹಾಗಾಗಿ ಬೇಡವರು ಬರ್ಲಿಕ್ಕಿಲ್ಲ. ಯಾರಾದ್ರೂ ತಿನ್ನುವ ವಸ್ತು ತಂದ್ರು ಇವ್ರ ಮುಂದೆ ಕಾಣಿಸ್ಕೊಂಡೊಂದು ತಿನ್ಬೇಡಬಾರ್ದು ಅಷ್ಟೇ.
ಯಾರೋ ಒಬ್ಬನೇ ಮಾತಾಡ್ತಾ ಇದ್ದಾಗ ಉಂಟು. ಈ ಒಬ್ಬರೇ ಮಾತಾಡುವುದು ಯಾರು?
ಹ್ಮ್. ಹಾ.
ತಲೆ ಕೆಟ್ಟವರು, ಹುಚ್ಚರಲ್ವಾ? ಬಹುಶಃ ಅವರೇ ಅಂತ.
ಪಾಪ ಇವ 25 ಜನರು ಒಟ್ಟಿಗೆ ಮಾತಾಡ್ದ ಉಂಟು, ಏನೋ ಒಬ್ಬನೇ ಮಾತಾಡ್ತಿದ್ದ ಗುಟ್ಟು. ಹೂ ಅನ್ಲಿಕ್ಕೆ ಹಿಂದಿದ್ದವರಿದ್ದಾರೆ ಅಂತಾದ್ರೆ ಅದು ನನಗೂ ಇದ್ದಾರೆ, ದೊಡ್ಡ ವಿಶೇಷ ಏನು ಅಲ್ಲ.
ಹ್ಮ್.
ಇನ್ನು ಒಬ್ಬರೇ ಮಾತಾಡುವವರೆಲ್ಲ ಹುಚ್ಚರ, ಎಂತೆಂಥ ಸಾಧನೆ ಮಾಡುವವರೆಲ್ಲ ಒಬ್ಬೊಬ್ಬರೇ ಮಾತಾಡುದು.
ಹಾ. ಹ್ಮ್.
ದೊಡ್ಡ ಸಂಗೀತಗಾರ ಅವನಷ್ಟಕ್ಕೆ ಸರಿಗಮ ಪದನಿ ಸನಿದಪ ಮಾಮ ಅಲ್ಲ ಕ್ರಮ ಎಂಬ ಕಾರಣಕ್ಕಾಗ ಹುಚ್ಚ ಅಂತ ಆಗ್ತದ?
ಹ್ಮ್. ಹಾ.
ಸಾಧನೆಯ ಕ್ರಮ. ಬಹಳ ಕವಿಗಳು ಹಾಗೆ, ಎಷ್ಟೋ ಜನ ಹಾಗೆ. ಭಾಗವತರಾದಂಥ ನೀವು ಭಗವತ್ತ ಭಕ್ತರು ಅಂತ ಒಂದು ಕಡೆ ಹೇಳಿದ್ರು, ನೀವು ಪಾಪ ನಿಮ್ಮಷ್ಟೊತ್ತಿಗೆ ಗುಣಗುದಿಲ್ವಾ?
ಹಾ.
ಹಾ, ಒಂದು ರಾಗದ ಬಗ್ಗೆ ಯಾವುದ್ರ ಬಗ್ಗೆ ಹುಚ್ಚರು ಅಂತ ಹೇಳುವುದು. ಭೀಮ್ನಿಗೆಲ್ಲ ಇದೆಲ್ಲ ಎಲ್ಲೂ ಗೊತ್ತಾಗ್ತದೆ. ಹೋಗ್ಲಿ, ಮನೆ ಮಾತಾಡ್ತಾ ನೋಡುವ.
ಮನೆ ಬಾಗಿಲಿಗೆ ಬಂದ ಮೇಲೆ ಮಾತಾಡ್ತಾ ಇರ್ಬೇಕಾಗ್ತದ?
ಇಲ್ಲ ಬಾ.
ನೋಡೇ ಬಿಡುವ.
ಓ ಹೋ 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 ಹೋ.
ತಲೆ ನಂಗೆ ತಪ್ಪು ಕಲ್ಪನೆ ಐತಿದು.
ಏನ?
ಕಾಮ್ಯ ಕಾಮನ ಅಂತ ಮಾಡಿದ್ದೆ, ಇದು ರಥಬೀದಿ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಸರಿ. ಎಂತ ರಸಿಬಿದೆಯೋ
ಆ ರಥ ಎಳೆಯುವವರು ಹಾಗೆ ಹೋ ಹೋ ಅನ್ಕೊಂಡು ಎಳೆಯೋದು.
ಅದಕ್ಕಲ್ವ?
ಹಾ ಹಾ, ನೀ ಮಾಡಿದ್ ನೋಡ್ರೆ ಒಳ್ಳೆ ರಥ ಬೀದಿ ನಿಂತ್ಕೊ, ರಥ ಎಳೆಯುವ ಸಿದ್ಧತೆ ಮಾಡಿದೀಯ ನೋಡ್ದೆ.
ಹಾ, ಏ ಹಾಗಲ್ವ, ಆತ್ಮೀಯತೆಯಿಂದ ಓ ನಮ್ಮ ದಾರುಕ ಎಂಬ ಕಾರಣಕ್ಕಾಗಿ ಮನೆ ಬಾಗಿಲು ನಿಂತಿರುವುದೇನ ಬಾಯ್ ತಾರಕ್ನ
ಹಾ ಹಾ ಹಾಗೆ. ಹಾ ಹಾ ಹಾ
ಅಯ್ಯ.
ನಮ್ ತಾರಕ್ನ
ಅಲ್ಲ ಮಾರೇ, ನೀನು ನಮ್ ನಮ್ ನೀ ಯಾರಕ್ಕೆ ನಾ ಹೇಳುದ್ ನೋಡ್ರೆ ಒಂದೇ ಕೆಲಸ ಮಾಡುವವ್ರು ಮಾತಾಡ್ಕೊಂಡಾಗ ಆಯ್ತು. ಓ ನೀ ನಮ್ಮ ನಾನಿ ಅಂದ್ರೆ ಈ ಜಾತಿ ವಾತ್ಸಲ್ಯದ ಮೇಲೆ ಇಬ್ರು ಮಾಡೋದೊಂದೇ ಕೆಲಸ ಆಗ್ಬಿಟ್ರೆ ಒಬ್ಬ ದೋಳು ಮತ್ತೊಬ್ಬ ತಾಸು ಮಾರು ಹೋದ್ಲ. ನಮ್ಮ ನೀ ಎಂತ ಇದು ಬೇಕಾ ನಮ್ಗೆ?
ಹ್ಮ್.
ಸಲುಗೆಯ.
ಸೌಲಭ್ಯ ಹೌದು, ಮರ್ಯಾದೆ ಕೊಡುವ ಕೊಟ್ಟು ಮಾತಾಡ್ಬೇಕು.
ಹಾ, ತಾರಕ ಯಾಕಪ್ಪ ನಿಂತಿದ್ದಿ?
ಓ ಹೋ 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 ಹೇಳ್ಕೊಂಡು ದಾರಿಕ ಅಂದ್ರೆ ನಿನ್ನ ಮೂಗ್ನಲ್ಲಿ ಉದುರಿ ಬಿದ್ದದ್ದ, ನೀ ಆ ಕಳಕಿ ತೆಗೆದಾಗ ನಾ ಕೆಳಗೆ ಬಿದ್ದದ್ದ ಅಲ್ಲ, ನಿನ್ನ ಕಿವಿಯ ಕಿಸ್ಮಲ್ಲಗಳನ್ನು ತೆಗೆದು ಬಿಸಾಡ್ದಾಗ, ಆ ಕಲ್ಮಶ ತೆಗೆದು ಬಿಸಾಡ್ದ ಹುಟ್ಟಿದ್ದ ನಾನು.
ಕಲ್ಮಶ ಬೇಡವೂ ಬೇಡ, ಯಾವ ಕಾರಣಕ್ಕೂ ಬಯಸುವುದಿಲ್ಲ,
ಹಾ, ಏನ ನಿನ್ನ ತೆಗೆದು ಬಿಸಾಡ್ದಾಗ ಹುಟ್ಟೋದು ಅಂತಲ ಅಂತ ಅಂಶ ನಿನ್ನಲ್ಲಿ ಉಂಟು ಅಂತ ಎಣಿಸೋದು ಇಲ್ಲ.
ಬಯಸುವುದೇ ಇಲ್ಲ ಅಂತ.
ನಿಂದು ಅದಲ್ಲ, ಯಾವ್ದು ಬಿಸಾಡಿದ್ರು ಹುಟ್ಲಿಕ್ಕಿಲ್ಲ ಅಂತ. ಸುಮ್ಮನೆ ನನ್ ಮಸ್ತಿ ಅಂತ ಬೇಡ.
ನಿಂತು ಮಾತಾಡುವುದಲ್ವಾ?
ಹಾ
ಬಾರ ಕೂತ್ಕೊಳ್ಳ, ಬಾರ ಕೂತ್ಕೊಳ್ಳ, ಆಸನ ಇಟ್ಟಿದ್ದ ನೋಡು.
ಬಂಡೆಗಲ್ಲು ಇಲ್ಲ, ಯಾಕೆಂದ್ರೆ ಇವತ್ತಿನ ವಾತಾವರಣದಲ್ಲಿ ತಂಪದ್ರ ಮೇಲೆ ಕೂತ್ರೆ ಕಷ್ಟ.
ಹಾ, ಓಕೆ. ಹಾ,
ನೀ ಬಂದ್ ಬಂದ್ ಬಂಡೆಗಲ್ಲೇ ಕೊಟ್ಟೆ, ಕೂತ್ಕೊಳ್ಳುವಷ್ಟು ಪುರ್ಸೊತ್ತಿಲ್ಲ.
ಹ್ಮ್, ಹಾ, ಏನು?
ಬಂದು ಕೆಲಸ ಮೊದಲಾಗಬೇಕು. ಇದು ನಿಮ್ಮಲ್ಲಿ 4 ಅಕ್ಷರ ಓದ್ಲಿಕ್ಕೆ ಬರುವುದು ಯಾರಿಗೆ?
ಹಾ, ಯಾರಿಗೂ ಬರುದಿಲ್ಲ
ಎಂತ ನಿರಕ್ಷರ ಕುಕ್ಷಿಗಳು ನೀವು!
ಎಲ್ಲ ಅದೆಲ್ಲ ದ್ವಾರಕೆ ಅವರಿಗೆ ನಾಲ್ಕು ಅಕ್ಷರ ಬರುದು, ನಮ್ಗೆ ಸಂಪೂರ್ಣ ಬರ್ತದೆ ಅಂತ.
ಯಾವುದು ಎಂತ ಮಾತಾಡ್ತೀಯ? ಸುಮ್ಮನೆ ಇಲ್ಲೊತ್ತು ಮಾತಾಡಬೇಡ.
ಏನ?
ನಮ್ಮ ಕೃಷ್ಣ ಎಷ್ಟು ದಿವಸದಲ್ಲಿ ಎಷ್ಟು ಕಲ್ತಿದ್ದ ನಿಂಗೆ ಗೊತ್ತು.
ಹ್ಮ್, ಹೌದಪ್ಪ, 64 ವಿದ್ಯೆಯನ್ನು 64 ದಿವಸದಲ್ಲಿ ಅಭ್ಯಾಸ ಮಾಡಿದ್ದು.
ನಾನು ಇಷ್ಟು 3 ದಿವಸದಲ್ಲಿ ಕಲ್ತ ಅಂದ್ರೆ 64 ವಿದ್ಯೆ ಹೇಳುವುದು ಓದ್ಬಿಟ್ಟಿದ್ದೆ ನಾನು ಅದನ್ನ.
ಹಾ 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 ಹಾ, 64 ವಿದ್ಯೆ ಹೇಳಾಯ್ತಲ್ಲ.
ಓಹೋ ಅಂತ ನಾನು.
ಹಾ, ಆಯ್ತಲ್ಲ. ಹ್ಮ್,
ಇನ್ನು ನಮ್ಮ ಬಲರಾಮ್ ದೇವರು ಕಲ್ತ ಕತೆ ಬೇಡ, ಅವರಿಗೆ ಯಾವುದೂ ಗೊತ್ತಿಲ್ಲ ಅಂತಿಲ್ಲ.
ಯೋ, ಹ್ಮ್,
ಹಾಗುಂಟು ಯಾವುದೂ ಗೊತ್ತುಂಟು ಅಂತ ಕಾಣಿಸ್ಕೊಳ್ಳುವುದಿಲ್ಲ.
ಹಾ, ಅವ್ರ ಜೊತೆಗೆ ನೀನು ಇದ್ದವು.
ಈ ರೀತಿ ಇದ್ದವರು ಅವರು ಯೋಗ್ಯತೆ. ಹಾ, ನಾನು ಇದ್ದವ.
ಹ್ಮ್,
ಹಾಗಾಗಿ ಈಗ ನಿಮ್ಗೆ 4 ಅಕ್ಷರ ಓದ್ಲಿಕ್ಕೆ ಬರುದು ಅರ್ಥ ಆಗ್ಲಿಲ್ವಾ?
ಏ ಗೊತ್ತುಂಟು ಕೊಡ.
ಹಾ ತಗೋ, ಹಾ ಇದು ಬಿಡಿಸಿ ಉತ್ತರ ಬೇಕು ಓದ್ಕೊಂಡು.
ಎಂತದ್ದು ಅಷ್ಟೇ ಅಲ್ವಾ, ಕೊಡುವ ಅದಕ್ಕೇನು.
ಹೌದೌದು, ಸಮಯ ಇಲ್ಲ, ಅವಧಿ ಉಂಟು.
ಹಾ ಹಾ ಎಲ್ಲ ನೀನೇ ಹೇಳ್ತಿ.
ಹೌದು.
ಹಾ.
ಹಾ, ಇಲ್ಲ, ಏ ತಲೆ ಕೆಳಗಾಯ್ತಲ್ಲ ಮಾರಾಯ.
ಸರಿ ಉಂಟಾ?
ಅಲ್ಲ, ಹೆಚ್ಚಿನ ಅಭ್ಯಾಸ ಮಾಡ್ತವ್ರಲ್ಲ, ಅದಕ್ಕೆ ಹಂಗೆ ನೋಡುವ ಅಂತ ಕೇಳಿದೆ.
ಹಾ, ನೀ ಹೇಳಿದ್ದು ಎಲ್ಲಿ ಬರ್ತಿದ್ದೆ ಯಾರಿಗೂ ಗೊತ್ತು, ಅದಕ್ಕೆ ನೋಡಿದೆ ಅಷ್ಟೇ.
ಹಾ, ತೀರ್ಥ ಮತ್ತೆ.
ಹಾ,
ಸಾಮವ ಸಂಗ್ರಾಮವ, ಸಾಮವ ಸಂಗ್ರಾಮವ ಮುಂದೇನು ಧರ್ಮರಾಯ, ಮುಂದೇನು ಧರ್ಮರಾಯ. ಭೀಮ ಪಾರ್ಥರೊಡನೆ ಕೇಳಿ ಬೇಗದಿ ಕೇಳಯ್ಯ.
ಏನು ಓದ್ಕೊಂಡು ನಿನ್ನಷ್ಟೊತ್ತಿಗೆ ಸುಮ್ಮನೆ ಇರ್ಲಿಕ್ಕೆ ನಾವು ಕೊಟ್ಟದ್ದಲ್ಲ, ತಕ್ಷಣ ಉತ್ತರ ಬೇಕು ನಮಗೆ.
ಏನ? ಹಾ, ಓಹೋ, ಏನು?
ಒಂದೇ ಮಾತು, ಸಾಮವ ಅಲ್ಲ ಸಂಗ್ರಾಮವ.
ಹ್ಮ್ ಹ್ಮ್
ಯಾಕೆಂದ್ರೆ ನೀವು ಆಶ್ರಯ ಕೊಟ್ಟು ಇಟ್ಕೊಳ್ಳೋದು ಕೈನನ್ನು ಕೊಟ್ಟವ ನಿಮ್ಮ ಅರ್ಜುನ, ಹೌದಲ್ಲ?
ಹೌದು ಹೌದು ಅರ್ಜುನ, ಸರಿ.
ಈಗ ನೋಡಿದ್ರೆ ಬಂದ್ರು ಧಾನ್ಯಿಗನಾಗಿ ನೀವು ಕೂತಿದ್ದೀನಿ ನೀನು.
ಹ್ಮ್ ನಾನೇ.
ಸತ್ಯ.
ಏನು?
ನಿಮ್ಗೆ ನಾನು ನಿಮ್ಮಲ್ಲಿ ಕೇಳುವುದು, ಕೃಷ್ಣ ನಿಮ್ಗೆ ಏನಾಗ್ಬೇಕು?
ಹಾ, ಸ್ವಾಮಿ.
ಹೌದಾ?
ಹೌದೇ.
ಗಯಾವನಿಗೆ
ಕೃಷ್ಣನಿಗೆ ನಮಗೆ ದ್ರೋಹಿ.
ಕೃಷ್ಣನಿಗೆ ಸದ್ಯದ ಪರಿಸ್ಥಿತಿ ಅವ ದ್ರೋಹಿ ಅಂತ ದ್ರೋಹಿಯನ್ನು ಇಟ್ಟುಕೊಂಡು ನೀವು
ಹೌದು. ನಾವು
ಸ್ವಾಮಿ ದ್ರೋಹಿಯ ಕಳುವು ಬರಿದೆ, ಸ್ವಾಮಿ ದ್ರೋಹಿಯ ಕಳುವು ಬರಿದೆ, ನಮ್ಮೊಳೆ ನ್ಯಾಯ ಬರಿದೆ, ನಮ್ಮೊಳೆ ನ್ಯಾಯ. ಸ್ವಾಮಿ ತಾತೆ ಗುಣಗೆ ಮಾತ ಕಳುವು ಕಾಯ.
ಇದೇ ಸಮಸ್ಯೆ ನನಗೆ. ಅದಕ್ಕೆ ನಾನು ದೊಡ್ಡ ಹೊಡೆತ ತಗೊಳ್ಳೋದಿಲ್ಲ,
ಆದ್ರೂ ಬಿಡುವುದಿಲ್ಲ ನೀನು.
ಬಿಡುದಿಲ್ಲ ಅಂತ ತಗೊಂಡ್ರು ನನಗಿಂತ ಮೊದಲೇ ನಿಮ್ಮ ಅಪ್ಪ ನನ್ನ ಬಾಯೇ ಬತ್ತ. ಅಂದ್ರೆ ಮಗನ ಹತ್ರ ಮಾತಾಡ್ತಿದ್ದ, ನೀವು ಮಗನ ಹತ್ರ ಭಯಂಕರ ಮಾತಾಡ್ಬಿಡ್ತಾ ಹೇಳು ಸಲುವಾಗಿ ಅವ ನನ್ನ ಒಳಗೆ ಇದ್ದವ ಒಂದೇ ಸಲ ಹೊರಗೆ ಬಂದು ನಾ ಹೊಡೆತ ತಗೊಂಡ್ರೆ ಸಾಕು, ಶ್ವಾಸವೇ ಜೋರು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ನನ್ನ ಅಪ್ಪ ಒಬ್ಬನೇ ಅಲ್ಲ, ಪ್ರತ್ಯಕ್ಷ ಯಮ ಬಂದ್ರು ತಲೆ ಬಿಸಿ ಮಾಡ್ಕೊಂಡು ಓಡ್ಬೇಕು ನೀ ಮಾತಾಡುವುದಕ್ಕಮ್ಮ. ಖಂಡಿತ. ಬಹುಶಃ ಎಂತೆಂತ ಪ್ರಕರಣದಲ್ಲಿ ಬಂದು ಹೋದ್ನೋ ಯಾರಿಗೂ ಗೊತ್ತು.
ಮಾತಾಡುವವ್ರನ್ನೆಲ್ಲ ಯಮ ತಕೊಂಡು ಹೋಗುದಿಲ್ಲ ಅಂತಾದ್ರೂ ಒಬ್ಬ ಮಾತುಗಾರನು ಸಾಯುವುದಿಲ್ಲ ಆಗಿತ್ತು. ಅವ್ರನ್ನ ಬ್ಯಾಕ್ ತಗೊಂಡು ಹೋಗ್ತಾವ. ಮತ್ತೆ ಕೆಲವ್ರನ್ನ ಹಾಗೆ ಅವ ಅಂತಂತವ್ರು ನೋಡಿ ತಗೊಂಡು ಹೋಗ್ಬಿಡ್ತಾವ.
ಹ್ಮ್ ಹ್ಮ್
ನಾನು ಅದೆಲ್ಲ ಕೇಳಿದ್ದು ಯಾಕೆ ಹೇಳಿದೆ?
ಏನ? ಯಾಕೆ?
ಆ ಸ್ವಾಮಿ ದ್ರೋಹಿಗಳನ್ನ ಇಟ್ಟುಕೊಂಡು ನೀವು ಸ್ವಾಮಿ ದ್ರೋಹಿಗಳಾಗಬೇಡಿ, ಮರ್ಯಾದೆಯನ್ನು ಬಿಟ್ಟು ಕೊಡ್ತೀರಾ ಇಲ್ವಾ?
ಹ್ಮ್ ಹೊಡೆದೆ ಹೋದ್ರೇನು?
ಓಲೆಯ ತಂದ ಓಲೆಯ ಕಾನಗೆ, ಓಲೆಯ ತಂದೋಲೆಯ ಕಾರಗೆ ಊರ ಮತಗಳೇಕೋ, ಊರ ಮತಗಳೇಕೋ, ಮೂಲ ಜನಸಗಾಣಾರೆಂಬುದ ಹರಿಯ ನಮ್ಮ ಟೀಕೋ, ಹರಿಯ ನಮ್ಮ ಟೀಕೋ.
ಮೂರ್ಖನೇ, ಓಲೆಯ ತಂದ ಓಲೆಕಾರ ನೀನು.
ಏನ
ನಿನಗೆ ಊರಿನ ಮಾತ್ಯಾಕ? ಬಂದ್ಯಾ, ಒಟ್ಟ್ಯಾ, ಹೋದ್ಯಾ, ಅಷ್ಟಿರ್ಬೇಕು ಬಿಟ್ಟೆ ಎಷ್ಟು ಮಾತಾಡ್ತೀಯ ನೀನು?
ನಮ್ಮ ಬೊಜ್ಜಾಯ್ತಿಗೆ ಎಲ್ಲ ಕಡೆ ಹೋಗಿ ತಿರುಗಿಕೊಂಡು ನಾನೇ ರಾಯಬಾರ ಸಂಧಾನಕ್ಕೆ ಅಂತ ಬಂದೆ. ನೀವು ಓಲೆಯ ತಂದ ಓಲೆಯ ಕಾರ ಅಂದ. ಏ ಹುಂಬ,
ಏ
ಮನೆ ಮನೆಗೆ ಓಲೆ ಹಂಚುವ ಮಾತ್ರ ನೀನು ಹೇಳಿದ ಸತ್ಯ.
ಹಾ ಮತ್ತೆ
ನಾನು ಅದಲ್ಲ, ನಿಮಗಷ್ಟೇ ತಂದು ಕೊಟ್ಟದ್ದು.
ಹಾ
ಓಲೆಯ ತಂದ ಓಲೆಕಾರ ಆಗುವುದಿಲ್ಲ.
ಹಾ
ರಾಜ ಮಹಾರಾಜರಿದ್ದವರಿಗೆ ರಾಯಭಾರ ಯಾವುದು, ಸಂಧಾನ ಯಾವುದು, ಈ ಭಾಷೆಯ ಪ್ರಜ್ಞೆ ಉಂಟು ಅಂತ ನಾ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್
ಅದ್ರ ಓದಿದ್ರೆ ನಿನಗೂ ಗೊತ್ತಾಗ್ತದೆ, ಹೋಗ್ಲಿ ಬಿಡು.
ಹಾ ಹ್ಮ್
ನಾನು ಯಥಾರ್ಥಕ್ಕೆ ಹೇಳುದ, ನಿನ್ನ ಬಗ್ಗೆ ಇವತ್ತಿನವರೆಗೆ ಅಭಿಮಾನ ಇಟ್ಕೊಂಡವ.
ಹಾ ಹೌದಾ?
ಹೋಯ್ತು ನನಗೆ ಇವತ್ತು.
ಹಾ ಯಾವ ರೀತಿ?
ಯಾಕಂದ್ರೆ ಓಲೆ ತಂದ ಓಲೆಯ ಕಾರಗೆ ಅಂದೆಯಲ್ಲ, ಇದ್ದ ಅಭಿಮಾನ ಹೋಯ್ತು.
ಹಾ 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 ಹಾ
ಹಾಗಂತ ನಿಮ್ಮ ಹೆಸರು ಎಲ್ಲೆಲ್ಲ ಹೆಸರು ಬಂದದ್ದು ಹೇಗೆ ಅಂತ ನಂಗೆ ಗೊತ್ತು.
ಹಾಗೆ ಹಾ
ಭೀಮಾ, ಜನ ನಿನ್ನ ಬಗ್ಗೆ ಆಡ್ಕೊಳ್ತಾ ಇದ್ರು, ಯಥಾರ್ಥ ಅಲ್ಲ.
ಹಾ ಹ್ಮ್ ಹ್ಮ್
ಹಾಗಂತ ನಾನು ಕಿವಿಯಾರ ಕೇಳಿದ್ರು ಕೇಳದೆ ಹೋದವರು ಹಂಗ್ ಮಾಡಿಕೊಂಡು ಆ ಸಂದರ್ಭ ಬಂದಾಗ ತಲೆ ಅಲ್ಲಾಡಿಸ್ಕೊಂಡ್ ಬಂದಿದ್ದೆ.
ಹಾ ನಮ್ಮವ.
ಹಾ, ಅದು ಅದು ಭಾವನೆ ಅದು.
ಹಾ
ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಾಯಿ ಬಗ್ಗೆ ಹೇಳಿದ್ದುಂಟು.
ಹ್ಮ್
ಆ ಕುಂತಿದೇವಿ ಅರಣ್ಯದಲ್ಲಿದ್ದಾಗ ಹುಲಿ ಗರ್ಜನೆಯನ್ನು ಕೇಳಿ ಕೈಯಲ್ಲಿದ್ದಂತ ಮಗು ಭೀಮನನ್ನು ಬಿಟ್ಟುಬಿಟ್ಲು.
ಹಾ ಹಾ ಹ್ಮ್ ಹ್ಮ್
ನೀನು ಬಿದ್ದು ಬಂಡೆಗಲ್ಲೇ ಒಡೆದು ಪುಡಿಪುಡಿ ಆಗೋಯ್ತು ಅಂತ ಪ್ರತೀತಿ.
ಹಾ ಹಾ
ನಿನ್ನ ಬಗ್ಗೆ ಹಾಗೆ ಹೇಳಿದ್ರು, ವಿಷಯ ಸುಳ್ಳಾದ್ರು ನಾನು ಮಾತ್ರ ಅಲ್ಲ ಅಂತ ಹೇಳಿ ಹೇಳುವಾಗ ಹಿಂಗಂದೆ.
ಹ್ಮ್ ಹಾ ಅದಕ್ಕೆ
ಅಂದ್ರೆ ಪೂರ್ತಿ ಸಿಕ್ಕು ಬೀಳಬಾರ್ದು ತಿರುಗಿ ಕೇಳಿದ್ರೆ.
ಹಾ ಹಾ ಹಾ
ಆ ರೀತಿ ಜಾಗ್ರತೆ ಮಾಡಿದ್ದೆ.
ಹಾ ಏನು?
ನಾನು ನಿನ್ನಲ್ಲಿ ಕೇಳುದು, ನೀ ಬಿದ್ದ ಬಂಡೆ ಒಡೆದದ್ದ ಅಲ್ಲ, ಒಡೆದ ಬಂಡೆ ಮೇಲೆ ನೀ ಬಿದ್ದದ್ದ?
ಹಾ ಅದಕ್ಕೆ ಸಮಸ್ಯೆ ಉತ್ತರ ಬೇಕು ಅಂತಿದ್ರೆ ಹೋಗಿ ನನ್ನ ತಾಯಿ ಹತ್ರ ಕೇಳು.
ಅದೆಲ್ಲ ವಿಷಯ.
ಏನು?
ನೀನ್ ತಲೆ ಇದ್ರೆ ವಿಚಾರ ಮಾಡು.
ಏನು?
ಅಂದ್ರೆ ಬಿದ್ದು ಬಂಡೆಗಳು ಒಡೆಯಲಿಕ್ಕೆ ಸಾಧ್ಯ ಇಲ್ಲ. ಒಂದು ವರ್ಷದ ಮಗು ಅಂದ್ರೆ ಮಾಂಸದ ಮುದ್ದೆ ಇದ್ದಾಗೆ.
ಹಾ
ಅದೇ ಹೌದು ಅಂತ ಆದ್ರೆ, ನಿನ್ನಲ್ಲಿ ಆ ಕಾಠಿಣ್ಯ ಉಂಟು ಅಂತ ಆದ್ರೆ, ತಾಯಿಯ ಎದೆ ಹಾಲು ಕುಡಿದು ನೀ ಬದುಕಿದ್ದು ಹೌದಾ ಅಲ್ವಾ?
ಹ್ಮ್ ಹಾ ಹಾ ಬದುಕಿದ್ದೇನೆ.
ಹಾಗಿದ್ರೆ ಅವಳ ಪರಿಸ್ಥಿತಿ ಏನಾಗ್ಬೇಡ.
ಹಾ ಹಾ ಹಾ.
ಮಂಡ್ಯಗಲ್ಲೇ ಪುಡಿ ಆಗ್ತದೆ ಅಂತ ಆದ್ರೆ, ಹಾಗಿದ್ರೆ ತಾಯಿ ಎದೆ ಭಾಗದ ಮಾಂಸ ಉಳಿದಿತ್ತ ಸಾಧ್ಯತೆ ಇಲ್ಲ.
ಹಾ. ಹ್ಮ್. ಹ್ಮ್.
ಆದ್ರೂ ನಾ ಅಲ್ಲ ಹೇಳಲಿಕ್ಕೆ ಹೋಗ್ಲಿಲ್ಲ.
ಹ್ಮ್.
ಮತ್ತೆ ತಾಯಿಯಲ್ಲಿ ಕೇಳುವುದಲ್ಲ, ಈಗ ನೀ ದೊಡ್ಡದಾಗಿದ್ದಿ, ನಿನ್ನಿದ್ದಲ್ಲ ಆ ವಿಷಯ ಬಂದಾಗೆ ಅದೆಲ್ಲ ಸುಳ್ಳು ಮಾರಾಯ, ಏನಾದ್ರೂ ಅಪಪ್ರಚಾರ ಮಾಡಬೇಡಿ ಅಂತ ನೀ ಹೇಳ್ಬೋದಿತ್ತು.
ಹಾ. ಹಾ.
ನೀ ಯಾವ್ದ್ರಲ್ಲಿ ತೋರಿಸಿದ್ಯಾ ಇಲ್ವೋ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್. ಇಷ್ಟುವರೆಗೆ ಆ ಸಮಸ್ಯೆ ನಮಗೂ ಬರ್ಲಿಲ್ಲ.
ಬರ್ಲಿಲ್ಲ ಅಂದ್ರೆ ತಲೆ ಧರ್ಮಕ್ಕೆ ಬಂದ ಹೆಸರು ಪೂರ್ತಿ ಬರ್ಲಿ ನಮ್ಗೆ ಅಂತ.
ಯಾಕೆ ಬಿಟ್ಕೊಳ್ಳೋದು?
ಹಾ, ಅಲ್ವಾ?
ನೀ ಬಿಡ್ತೀಯಾ?
ನಾನ ಅಲ್ಲದೆ ಹೋದಾದ್ರೂ ಅಲ್ಲೇ ಬರೋದ ಮೇಡಮ್, ನಾವು ಹುಚ್ಚ ನಾ ತಲೆ ಕೆಟ್ಟರೆ.
ಹಾ. ಅಲ್ಲ, ಅದು ಅಲ್ದಿದ್ರು ಹೌದು ಮತ್ತೆ.
ಅಲ್ಲದೆ ಹೋದ್ರು ಹೌದಲ್ಲ, ತಲೆ ಕೆಟ್ಟರೆ ಮತ್ತೇನಿಲ್ಲ.
ಹ್ಮ್.
ಈಗ ನೀವು ಕೊಡ್ತೀಯ ಅಲ್ವಾ?
ಓಡುದಿಲ್ಲ ಏನ?
ಹೆಟ್ಟೋ ಭೀಮನ ಕುಟ್ಟೋ ಪಾರ್ಥನ, ಹೆಟ್ಟೋ ಭೀಮನ ಕುಟ್ಟೋ ಪಾರ್ಥನ, ಕಟ್ಟೋ ಗಯನೆಂದ, ಕಟ್ಟೋ ಗಯನೆಂದ, ರಟ್ಟೆ ಹಿಡಿದು ಧರ್ಮರಾಯನ ಕಟ್ಟಿಗೆಳೆದು ತಂದ.
ಭೀಮ, ಆಡು ಮಾತೆ ಆಡು.
ಏನ? ಹಾ.
ಇಲ್ಲಿವರೆಗೆ ಸಾನಿಂದ ಮಾತಾಡಿದ್ದೆ ನಾನು.
ಯಾರು?
ನಾನು ಸಾನೆ ತಗೋ ಮಾತಾಡಿದ್ದೆ ಇವತ್ತು.
ಹಾ.
ಇಲ್ಲದೆ ಹೋದ್ರೆ ಕತೆ ಬೇರೆ ಆಗ್ತಿತ್ತು.
ನಾ ಅದೊಂದು ಶಬ್ದ ಬರೆದಿಟ್ಕೊಳ್ತೇನೆ. ಹಾ.
ಬರ್ಕ ಹೆಟ್ಟ ಭೀಮನ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ, ಮುಖ ಮುಸುಳು ನೋಡ್ಲಿಕ್ಕಿಲ್ಲ, ಹೆಟ್ಟಿ ಕುಟ್ಟುವುದರಲ್ಲಿ ಎತ್ತಿದ ಕೈ ನಾನು.
ಹ್ಮ್. ಹಾ. ಹ್ಮ್. ಹಾ. ಹಾ ಹಾ ಹಾ.
ಪುಟ್ಟ ಪ್ರಾರ್ಥನಾ
ಹ್ಮ್. ಏನ?
ಸುಳ್ಳಲ್ಲ ಮಾರಾಯ, ಪ್ರಸಂಗಕ್ಕೆ ಮುಖ್ಯ ಅವನೇ.
ಹಾ ಹಾ
ಈ ಪ್ರಸಂಗದಲ್ಲಿ ಪ್ರಧಾನ ಯಾಕೆಂದ್ರೆ ಮಾತು ಕೊಟ್ಟು ಭರವಸೆ ಕೊಟ್ಟು ಇಟ್ಟುಕೊಂಡವ ಅವ ಈ ಬದಿಗಿಲ್ಲ.
ಹಾ. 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 ಹ್ಮ್. ಅವರೆಲ್ಲ ಹಾಗೆ.
ಆಗ ರಾಜರ ನೋಡು, ಅವ ಪಾಪ ನೀ ಹುಂಬ ಅಂತ ಅವನಿಗೂ ಗೊತ್ತು, ನೀನು ಮುಂದೆ ಬಿಟ್ಟು ಬಿಟ್ಟಿದ್ದ, ಬಂದವ್ರಿಗೆ ತಲೆ ಕೊಟ್ಟಿರ್ತಿದ್ರಿ ಇವ ಅಂತ.
ಹಾ. ಹಾ. ಅದು ಯಾಕೆ ಗೊತ್ತಾ?
ಹಾ
ಬರೇ ನಮ್ಗೆ ಮಾತ್ರ ಅವಕಾಶ ಆದ್ರೆ ಆಗ್ಲಿಕ್ಕಿಲ್ಲ, ನಮ್ಮವ್ರೆಲ್ರಿಗೂ ಅವಕಾಶ ಸಿಗ್ಲಿ ಅನ್ನುವ ದೊಡ್ಡ ಮನಸ್ಸು ನನ್ನ ತಮ್ಮನದ್ದು.
ಹಾ, ಇಲ್ಲಿ ಹೆಡ್ಡನ ನೀನು.
ಯಾಕೆ?
ಅದೇ ಹೌದಂತಾದ್ರೆ ಪ್ರತಿಜ್ಞೆ ಮಾಡ್ಲಿಕ್ಕೆ ಅದಕ್ಕೆ ಅವನೇ ಹೋಗಿರ್ತಿದ್ನ ಏನೋ.
ಬಂದು ಹೇಳಿದ್ದ ಅವನ ಹತ್ರನೇ ಅಲ್ವಾ?
ಅವನಲ್ಲಿ ಹೇಳು, ನಮ್ಮ ಅಣ್ಣಿದ್ದ ಮಾರೆ, ನಮ್ಗಿಂತ ಮೇಲಿನವ್ರು ಹೇಳಲಿಕ್ಕೆ ಆಗ ಆಗು ಮನಸ್ಸಾಗ್ಲಿಲ್ವಾ?
ಆಗುದಿಲ್ಲ, ಆಗ್ಲಿಲ್ಲ,
ಅಲ್ಲ ಆಗ್ಲಿಲ್ಲ, ಇಲ್ಲ ಅವನು ದೊಡ್ಡ ಮನಸ್ಸು ಅಂತ ಹೆಡ್ಡ ನೀ ಹೇಳ್ತಿ.
ಖಂಡಿತ.
ಅವ ಪ್ರಯೋಜನಕ್ಕೆ ಅವ ಈ ಪರಿಶ್ರಮಕ್ಕೆ ನಿಂಬಿಟ್ಟಿದ್ದ.
ಹಾ. ಹ್ಮ್. ತೊಂದರೆ ಇಲ್ಲ.
ಅವಂದೇ ಮಾತು
ಆ ಸಮಸ್ಯೆ ನಮಗೆ ಅಲ್ಲ, ನಿನಗೆ ಎಂತದಕ್ಕ?
ನನಗುಂಟು.
ಹಾ.
ಯಾಕಂದ್ರೆ ಇಲ್ಲಿ ಪುಟ್ಟೋ ಪಾರ್ಥನ.
ಹ್ಮ್. ಮೊದಲು ನನ್ನ, ಆಮೇಲೆ ಅವ ಬರ್ತಾನೆ.
ಅಲ್ಲಲ್ಲ ಅಲ್ಲಲ್ಲ, ಆಗದೆ ಹೋದ್ರೆ ಬರುವುದಿಲ್ಲ, ಇದ್ರೆ ಮಾತ್ರ ಅಲ್ವಾ.
ನನ್ನಿಂದ ಆಗ್ದಿದ್ರೆ. ಹ್ಮ್.
ಎಲ್ಲಿ ಕೂಡ ಅವಂತ ವಿಶ್ರಾಂತಿ ಇಲ್ಲ ನನಗೆ. ಅವನಿಗೆ ಇಲ್ವಾ, ನೀನು ಕೊಡ್ತೀಯ ಇಲ್ವಾ?
ಹ್ಮ್. ಓಡುದಿಲ್ದಿದ್ರೆ ಏನು ನಿನ್ನದು?
ಕೊಡುದಿಲ್ಲ ನಿನಗೆ.
ಓಡುದಿಲ್ಲ.
ದಾರುಕ, ಏನಾಯ್ತಾ? ಮೈ ಮೇಲೆ ಯಾಕೆ ಬೀಳ್ತೀಯಾ?
ಅಲ್ಲ ಮರೆ, ನಿಂಗೆ ಬುದ್ಧಿ ಬರಲಿ ಅಂತ ಒಂದು 3 ಪೆಟ್ಟು ಹೊಡೆದೆ ನಾನು.
ಹಾ, ಯಾರು ಹೊಡ್ತೀಯಾ?
ಹಾ, ಹೊಡೆದೆ ಹೊಡೆದೆ, ಬೇಸರ ಮಾಡ್ಕೋಬೇಡ, ನಿನ್ನ ಒಳ್ಳೇದಕ್ಕೆ ಕೊಟ್ಟಿದ್ದೇನೆ.
ಹಾ ಹಾ ಹಾ, ಚಚೆ ಆಯ್ತಪ್ಪ.
3 ಗೈನ್ ಬಿಟ್ಕೊಡು.
ಆದ್ರೆ ಒಂದುಂಟು ಅಲ್ಲ, ನನಗೆ ಬೇಸರ ಮಾಡ್ಕೊಳ್ಳುವ ಪ್ರಶ್ನೆಯೂ ಇಲ್ಲ, ಏನೂ ಇಲ್ಲ.
ಹಾ ಹಾ
ಆದ್ರೆ ಯಾರು ಏನೇ ಕೊಟ್ಟರು ನನಗೆ ಇಟ್ಟುಕೊಂಡ ಅಭ್ಯಾಸ ಇಲ್ಲ.
ಹಾ,
ತಿರುಗಿ ಕೊಡುವ ಅಭ್ಯಾಸ ಮೊದ್ಲಿಂದಲೂ ಉಂಟು ನನಗೆ.
ಯಾರಿಗೆ
ಹಾಗಾಗಿ ನೀನೆಷ್ಟು 4 ಕೊಟ್ಟಿಯಾ ನೀನು?
ಯಾವುದು?
ಹಾಗಾಗಿ ನಾನು ಲೆಕ್ಕ ಮಾಡುದಿಲ್ವಾ?
ನಾ ಕೊಟ್ಟನಪ್ಪ, ಏನೋ ಕೊಟ್ಟಾಗ ಆಯ್ತಷ್ಟೇ.
ಹೌದಾ? ನಾನು ಹಾಗಿದ್ರೆ ಲೆಕ್ಕ ಮಾಡುದಿಲ್ಲ.
ಏನು?
ಏನ ತಡಿಯ, ಮೂರೇ ತಡಿಯ.
ತಡಿಯ ತಡಿಯ, ಏನ್ ತಮಾಷೆ ಮಾಡ್ತೀಯ ಮರ ನೀನು?
ಏನು ತಮಾಷೆ?
ಬಿಂಬಣ ಬಿಂಬಣ ತಲೆಲ್ಲ ಅವನು.
ಏನ?
ಅಲ್ಲ, ನೀನು ತಮಾಷೆ ಹೊಡೆದೆ, ನೋಡುವವರು ನಿಜವಾಗ ಹೊಡೆದ ಅಂತ ತಿಳ್ಕೊಂಡ್ರು.
ಹಾಗಿದ್ರೆ ಒಂದು ಕೆಲಸ ಮಾಡುವ, ತಮಾಷೆಗೆ ಮತ್ತೆ 3 ಹೊಡಿತೆ
ಹಾ, ನನ್ನ ಹೆಣ ನೀನೇ ಹೊತ್ಕೊಂಡು,
ಅಲ್ಲ, ಮತ್ತಾರು ತಗೊಳ್ಳೋದಿಲ್ಲ, ನಾನೇ ಹೊತ್ಕೊಂಡು ಹೋಗುದೆ.
ಅದೇ ಮತ್ತೆ ಮಾಡಿದ್ರೆ ನೀನೇ ಹೊರಬೇಕು ಅಲ್ಲ.
ಹಾ, ಏ ನಿನಗೆ ಉತ್ತರ ಬೇಕಲ್ವಾ?
ಹಾ ಹಾ,
ಉತ್ತರ ಆವಾಗಲೇ ಇದೇ ರೀತಿ ಕೇಳಿದ್ರೆ ಆಗ್ಲೇ ಕೊಡ್ತಿದ್ನಲ್ಲ.
ಏನು
ಬಂದವ ನೀನು ನಮ್ಮಲ್ಲಿಗೆ ಬಂದು ಹೋಗಿದ್ದಿ ಎನ್ನುವುದು ಅರ್ಥ ಆಗ್ಬೇಕಾ ಬೇಡವಾ? ಹಾಗಾಗಿ ಹಿಂಗೆ ವ್ಯವಸ್ಥೆ ಮಾಡೇ ಕಳಿಸುವ, ಆಯ್ತಾ?
ಅದೆಂತದ್ದೆ ಮಾರಾಯ,
ಅದು ಸುಣ್ಣದ ನಾಮ, ಇದು ಲೇಖನ.
ಅದೆಂಥದ್ದು? ಅಲ್ಲ, ನಿಮ್ಮ ಬಾಕಿ ಎಲ್ಲ ದೊಡ್ಡಸ್ತಿಕೆ ಉಂಟು ಮಾರಾಯ, ನಿಮ್ಗೆ ಬೇರೆ ಒಂದು ಪತ್ರವೂ ಇಲ್ಲ ನನ್ನ ಅಲ್ಲ.
ಹಾ, ಬೇಡ, ಅದರಲ್ಲೇ ಉತ್ತರ. ನಿಮ್ಮ ಪ್ರಶ್ನೆಗೆ ನಿಮಗೆ ಉತ್ತರ.
ಹಾ,
ಆದ್ರೆ ಬಂದು ಹೋದವ ನೀ ನಮ್ಮಲ್ಲಿ ಅಂತ ಬಂದು ಹೋಗಿಲ್ಲ.
ಏ ಮಳ್ಳ,
ಹಾ, ಮೂರೇ ಆದದ್ದು.
ಅಲ್ಲಿ ಹೋದ್ಮೇಲೆ ನಾ ಹೇಳ್ಬೇಕು ಉಂಟು ಹೆಚ್ಚಾಗ್ತದೆ ಇನ್ನು ಹೊಡೆದ್ರೆ ಪೂರ್ತಿ ಹೆಚ್ಚು ಕಡಿಮೆ.
ಹೋಗಿ ನಿನ್ನೊಡೆಯ ಕೃಷ್ಣಂಗೆ ಹೇಳು, ಏನೇ ಬಂದ್ರು ನೋಡ್ಕೊಳ್ಳುವುದಕ್ಕೆ ನಾವಿದ್ದೇವೆ.
ಹಾ, ಆಯ್ತು. ಹಾ ಆಯ್ತು, ಹಾ.
ಹೆಟ್ಟೋ ಭೀಮನ ಕುಟ್ಟೋ ಬುದ್ಧ.
ಜೋರಾಗ.
ನಾವು ಹೋದವ ಮತ್ತು ಓಡ್ ಬಂದ್ರು ಬಂದ ನಾವು ನಿಮ್ಮ ಬೊಬ್ಬೆ ಒಳಗೆ.
ಆ.
ನಿಜವಾಗಿ ನಿಮ್ಮಂಥವ್ರು ನಂಬ್ಕೊಂಡು ಬಂದ ಸತ್ತೆ.
ಎಂತ ಇದ್ದ?
ನಿಮ್ಮ ಹತ್ರ ಎಂತ ಹೇಳಿದ್ದೆ ನಾನು?
ಆ.
ಎಂತ ಹೇಳಿದ್ದೆ ಬರುವಾಗ?
ಅಪ್ಪ ಅಪ್ಪ
ಹಾ, ನೀವು ಹೇಳಿದ್ರ ನೆನಪು ಮಾಡಿದ್ರ?
ಹೇಳ್ದಪ್ಪ.
ಎಂತ ಹೇಳಿದೆ?
ಅವ ಹೊಡಿಬೇಕಿದ್ರೆ ಹೇಳ್ದೆ, ನಿಮ್ಗೆ ಕೇಳಲಿಲ್ಲ ಅಷ್ಟೆ.
ಹೊಡೆಬೇಕಿದ್ರೆ ಯಾವ ಕರ್ಮ ಕೇಳುದು?
ಆ.
ಹೊಡೆಯು ಮೊದ್ಲು ನೀವು ಕೇಳಿದ್ರೆ ನಂಗೆ ನೆನಪು ಬಂದ್ರೆ ಪ್ರಶ್ನೆ ಕೇಳ್ತಿದ್ದೆ.
ಆ.
ಹೊಡೆದ ಮೇಲೆ ಅಪ್ಪನ ಸುದ್ದಿ ತೆಗೆದ್ರೆ ಮತ್ತೊಂದು ಎರಡು ಕೊಟ್ಟು ನಮ್ಮ ಹೆಣವೇ, ಪ್ರಯೋಜನ ಇಲ್ಲ.
ಆ. ಹ್ಮ್.
ಹೌದಾ?
ಆ.
ನೋಡು ಶ್ರೀಯುತರು ಪಾಪ, ನಿನ್ನ ಪರಿಸ್ಥಿತಿ ಎಲ್ಲಿಗೆ ಬಂದು ಹೋಯ್ತು,
ಆ. ಹ್ಮ್. ಹ್ಮ್.
ಹಾಗೆ ಆಯ್ತು ನೋಡಿ.
ಹ್ಮ್.
ಏಯಪ್ಪ, ಆದ್ರೂ ಒಂದು ಬರುವಾಗ ಕೃಷ್ಣ ಹೇಳಿದ್ದುಂಟು, ಏನಂತ?
ಆ. ಆ. ಹ್ಮ್.
ನಾಲ್ಕು ಬೀಳ್ಬೇಕು ಅಂತಲೇ ಕಳಿಸೋದು ಅಂದ.
ಆ.
ನನಗೆ ಆಗ ತಲೆಗೆ ಹೋಗ್ಲಿಲ್ಲ, ಈಗ ಗೊತ್ತಾಯ್ತು ನಮ್ಮ ನಾಲ್ಕು ಬೀಳ್ಬೇಕು ಅಂತಲೇ ಕಳಿಸಿದ್ದು.
ಆ. ಆ.
ಹಾಗಿದ್ರ ಉದ್ದೇಶ ಏನು?
ಆ.
ಅವ ಕೃಷ್ಣ ನಿಜವಾಗಿ ಬುದ್ಧಿವಂತ.
ಆ.
ಯಜಮಾನಿಕೆ ಹೇಗಿರ್ಬೇಕು ಅಂತ ಕೃಷ್ಣನ್ ನೋಡಿ ಕಲಿಬೇಕು.
ಹ್ಮ್.
ನಮ್ಮ ತಲೆಯಲ್ಲಿ ಬಂದಿತ್ತು ಕೃಷ್ಣ ಯಾವ ಲೆಕ್ಕ ಅಲ್ಲ ಅಂತ, ನಮಗ್ ಕಲಿಸಬೇಕು ಅಂತ ಕಳಿಸ್ಕೊಟ್ಟದ್ದೇ ಬಿಟ್ಟರೆ ನನ್ನ ರಾಯಭಾರ ಅವನಿಗೆ ಆಗ್ಬೇಕಾದ್ದಿಲ್ಲ ಅನ್ನೋದು ಈಗ ಗೊತ್ತಾಯ್ತು.
ಆ. ಆ.
ಮೇಲಾಗಿ ಹೋಗ್ಬಾ, ಬಿಟ್ಟು ಬರ್ಬೇಡ, ಬಿಟ್ಟರ್ತು ಬರ್ಬೇಡ ಅಂದ.
ಆ.
ಕೃಷ್ಣ ಬುದ್ಧಿವಂತ ಅಂತ ಹೇಳಿದ್ದು ಯಾಕೆ?
ಹ್ಮ್.
ಯಾವುದೇ ಯಜಮಾನ ಕೆಲಸದವರಿಗೆ ಹೊಡೆಬಾರ್ದು, ಬೇರೆಯವ್ರ ಹತ್ರ ಹೊಡೆಸ್ಬೇಕು.
ಆ. ಆ.
ಯಾಕೆ?
ಆ.
ಕೆಲಸದವರಿಗೆ ಅವರೇ ಹೊಡೆದ್ರೆ ನಾವು ಸಿಟ್ಟು ಮಾಡ್ಕೊ ಮನೆಗೆ ಹೋಗುದಿಲ್ವಾ,
ಹ್ಮ್.
ಕೆಲ್ಸಕ್ಕೆ ಬರುದಿಲ್ಲ ಅಂತ. ಅವನು ಎಂತ ಬುದ್ಧಿವಂತ ನೋಡಿ, ಬೇರೆಯವ್ರ ಹತ್ರ ಹೊಡೆಸ್ಬಿಟ್ರು ಹೊಡೆದದ್ದು ಅವ ಅಲ್ಲಲ್ಲ, ಅವನು ಹೊಡೆದ್ನ ಈಗ ಹೋಗಿ ಹೇಳಿದ್ರೆ ಬಿಡುದಿಲ್ಲ ಅವನಂತ ನನ್ಗೆ ಗೊತ್ತದು.
ಹೌದಪ್ಪ. ಆ. ಹ್ಮ್.
ಯಾವ ಕಾರಣಕ್ಕೂ ಬಿಡುದಿಲ್ಲ, ನಾನು ಹಾಗೆ ತೀರ್ಸ್ಕಂತೆ ಅಂತ ಪೆಟ್ಟು ಬಿದ್ದದ್ದು ನಮ್ಗೆ.
ಆ.
ಆದ್ರೂ 1ಕ್ಕೆ 9 ಇನ್ನು ಮುಂದೆ ಮಾಡ್ತೇನೆ, ಇಲ್ಲಿ ಮಾಡ್ಲಿಕ್ಕಾಗ್ಲಿಲ್ಲ, ಅಲ್ಲೋ 1ಕ್ಕೆ 9 ಮಾಡಿ ಈ ಪಾಂಡವರಿಗೆ ಬುದ್ಧಿ ಕಲಿಸ್ತಿಲ್ಲ ಅಂತ ಆದ್ರೆ ದಾರುಕನೇ ಸುಳ್ಳು.
ಹ್ಮ್. ಆ.